ಎಲ್ಲರಿಗೆ ನಮಸ್ಕಾರ. ಇವಾಗ ಬಂದ್ಬಿಟ್ಟು ಡೇ ಹದಿನೇಳು. ಇವಾಗ ನಾವು ಲಿಂಗಸೂರಿಗೆ ಹೋಗ್ತೀವಿ ಇಲ್ಲಿಂದ ರಾಯಚೂರು ಡಿಸ್ಟಿಕ್ಕಿಗೆ. ಈಗ ನಾವು ಯಾದಗಿರಿಯಲ್ಲಿದ್ದೀವಿ. ಯಾದಗಿರಿಯಲ್ಲಿ ಶಾಪುರಲ್ಲಿದ್ದೀನಿ. ಇಲ್ಲಿಂದ ಡೈರೆಕ್ಟು ನಾವು ಲಿಂಗಸೂರಿಗೆ ಹೋಗಬೇಕು. ಇಲ್ಲಿಂದ ಎಂಬತ್ನಾಲ್ಕು ಕಿಲೋಮೀಟ್ರ್ ಇದೆ. ಈಗ ಸಮಯ ಬಂದ್ಬಿಟ್ಟು ಎಂಟೂವರೆ ಆಗಿದೆ. ನಮಗೆ ಹೋಗುವ ಅಲ್ಲಿ ಸ್ವಲ್ಪ ಪ ಇದೆ ಪ್ಯಾಕ್ ಮಾಡೋಕ್ಕೆ ಇನ್ನೂ ಇದೆ ಬಾಕಿ. ಏನಾಗಿದೆ ಅಂದರೆ ನಮ್ಮದು ಬ್ಯಾಕಲ್ಲಿ ಬರೋಂಥ ಬೋರ್ಡ್ ಇದೆಯಲ್ಲ, ಅದೆಲ್ಲ ಹೋಗ್ಬಿಡ್ತದು. ಮಾತ್ರ ನೋಡಿ, ನಿಮ್ಗೆ ಕಾಣ್ತೀಯ ಅಂತ ಗೊತ್ತಿಲ್ಲ. ಈ ಥರ ಈ ಥರ ಪ್ರಾಬ್ಲಮ್ ಆಗ್ಬಿಡ್ತದೆ. ಇದು ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಮಡಗಿರೋದು, ಇದು ಇನ್ನೂ ಆಗಿದೆ ನೋಡಿ. ಇದೇನಾಗುತ್ತಂದರೆ ನೂರು ಪರ್ಸೆಂಟೇಜ್ ಆಗಬೇಕಲ್ಲ, ಅಲ್ಲಿ ಊಟ ತೊಂಬತ್ತೈದು ತೊಂಬತ್ತಾರು ಹೋಗ ಬ್ಯಾಕ್ ಬಂದುಬಿಡ್ತದೆ. ಇದೇ ಈ ಥರ ಪ್ರಾಬ್ಲಮ್ ಆಗೋದು ಎಕ್ಸ್ಪೋರ್ಟಲ್ಲಿ. ಯಾಕಂದರೆ ಮೆಮೊರಿ ಕಾರ್ಡ್ ಫುಲ್ಲಾಗಿದೆ. ಕ್ಯಾಮ್ರಾದಲ್ಲಷ್ಟು ಈ ಮೊಬೈಲಲ್ಲಷ್ಟು ಮೆಮೊರಿ ಕಾರ್ಡ್ ಫುಲ್ಲಾಗಿದೆ. ಎಡಿಟ್ ಮಾಡೋಕ್ಕೆ ಟೈಮೇ ಸಿಗ್ತಿಲ್ಲ. ಸಂಜೆ ಬಂದುಬಿಟ್ಟು ಆ ಕಡೆ ಈ ಕಡೆ ಕಾಪಿ ಇದು ಇದು ಫೈಲ್ನ ಕಾಪಿ ಮಾಡೋಕ್ಕೇ ಟೈಮ್ ಹೋಗ್ಬಿಡ್ತದೆ. ಏನು ಮಾಡೋಕ್ಕಾಗಲ್ಲ, ಹಂಗೆ ಮಡಗಿದ್ದೀನಿ. ಇದು ಏನಾಗಲ್ಲ ಅನಿಸುತ್ತೆ. ಪೆಟ್ರೋಲ್ ಬಂಕ್ ಅವ್ರ ಜೊತೆ ಹೇಳೋ ಹೇಳಾಯಿತು. ಇನ್ನು ಇನ್ನು ಹೋಗುವ ನಮಗೆ ಇಲ್ಲಿಂದ ಜರ್ನಿ ಸ್ಟಾರ್ಟ್. ಇನ್ನು ಎಂಬತ್ನಾಲ್ಕು ಕಿಲೋಮೀಟ್ರ್ ಇದೆ. ಬಿಸಿಲು ಬೇರೆ, ಬಿಸಿಲು ಹೊಡಿತೈತಲ್ಲ. ಓ ಬಸ್ಸು ಬಸ್ಸು. ನಾನು ಕೊಡಗಿಂದ ಮಡಿಕೇರಿ, ಮಡಿಕೇರಿಯಿಂದ ಬಂದೆ.
ಮಡಿಕೇರಿಯಿಂದ.
ಹಾಂ ಅಣ್ಣ,
ದೊಡ್ಡದು ಬೆಳೆದಷ್ಟು ಬೆಳೆ ಅಂತದ್ ಬೇಕು, ಸಣ್ಣದು ಬೇಕು?
ಸಣ್ಣ ಸಣ್ಣ ಸಾಕು.
ಸಣ್ಣದು. ಇದು ಜಟ್ರೋಪ.
ಜಟ್ರೋಪ. ಬ್ಯಾಕಲ್ಲೊಂದು ಬೋರ್ಡ್ ಇತ್ತು, ಬೋರ್ಡೆಲ್ಲ ಹಾರೋಗ್ಬಿಡ್ತು ಗಾಳಿಗೆ.
ಹಾಂ, ಗಾಳಿ ಭಾಳ ಅದ.
ಹಾಂ, ಈ ಥರ ಎಲ್ಲ ಕಡೆ ನರ್ಸರಿ ಸಿಕ್ಬಿಟ್ರೆ ಒಳ್ಳೆ ಇತ್ತು. ಕೆಲವೊಂದು ಕಡೆ ನರ್ಸರಿ ಇರಲ್ಲ.
ಇಲ್ಲ ಇಲ್ಲ.
ಎಷ್ಟು ಅದು?
ಟೆನ್ ರುಪೀಸ್ ಕೊಡಿ ಸರ್.
ನಮಗೊಂದು ಗಿಡ ಸಿಕ್ಕಾಯ್ತು. ಇಲ್ಲಿಂದ ಬಿಡುವ ನಮಗೆ. ಬಂದ್ಬಿಟ್ಟು ಶಹಾಪುರ್ ಟೌನ್ ಇದು. ನಮಗೆ ಮುಂದೆ ಹೋಟೆಲ್ ಆದ್ರೂ ಒಂದು ಹೋಟ್ಲಲ್ಲಿ ನಾಷ್ಟ ಮಾಡ್ಕೊಂಡು ಸ್ಟಾರ್ಟ್ ಮಾಡುವ ಜರ್ನಿನ. ಹೋಟ್ಲ್ ಐತೆ, ಇಲ್ಲೇ ನಾಷ್ಟ ಮಾಡ್ಕೊಂಡು ಹೋಗುವ.
నువ్వు ఏ రోజులు ఏ టైం అన్నా.
ನಾಷ್ಟ ಮಾಡ್ಕೊಂಡಾಯ್ತು. ಇನ್ನು ನಮಗೆ ಹೋಗುವ. ಇಷ್ಟು ಬೇಗನೆ ಬಿಸಿಲು ಬಂದ್ಬಿಡ್ತು.
Insta page, Insta page.
ಈಗ ಸಮಯ ಬಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತಾಯ್ತು. ಈಗ ಇಲ್ಲಿಂದ ಇನ್ನು ಎಂಬತ್ತ ಎರಡು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಬಂದ್ಬಿಟ್ಟು ಸ್ವಲ್ಪ ಫ್ರೂಟ್ಸ್ ತಗೊಳ್ಳೋಣ.
ಹಗ್ಗ ಹಗ್ಗ ಬಿಚ್ಚೋಗ್ಬಿಡ್ತು. ಇಲ್ಲೂ ಐತೆ ಸಖತ್ ಬಿಸಿಲು. ನಮ್ಮ ಯಾದಗಿರಿ ಡಿಸ್ಟಿಕಲ್ಲೂ ಬಿಸಿಲೇ. ಇನ್ನು ರಾಯಚೂರು ಹೋಗ್ಬಿಟ್ರೆ ಹೇಳೋದೇ ಬೇಡ ಬಿಡಿ, ಹೆವಿ ಬಿಸಿಲಿರುತ್ತೆ. ಏನಂತರ ಯಾವ ಥರ ಹೇಳೋದಂದರೆ ಫೇಸೆಲ್ಲ ಸುಡ್ತೈತೆ, ಫೇಸು ಸುಡ್ತೈತೆ. ಶವ ಒಂಥರ ಸುಡೋ ಥರ ಬಿಸಿಲು. ನಾರ್ಮಲಾಗಿ ಬಂದರೆ ಪರವಾಗಿದ್ದಿಲ್ಲ, ಫುಲ್ಲು ಸುಟ್ಟೋ ಥರ ಅಂತ ಬರೋ ಬಿಸಿಲು ಅದು. ಇನ್ನು ಇಲ್ಲಿಂದ ಅರವತ್ತೆಂಟು ಕಿಲೋಮೀಟ್ರ್ ಇದೆ. ಬ್ಯಾಕ್ದು ಲಗೇಜ್ ಅವಾಗ ಅವಾಗ ಬಿಚ್ಚೋಯ್ತಾ ಇದೆ, ಅದೊಂದು ಹಿಂಸೆ ಆಯ್ತಿದೆ. ಅದು ಎಷ್ಟೇ ಎಳ್ದು ಕೊಟ್ರು ಲೂಸ್ ಆಯ್ತಾ ಇದೆ ಮೇಲಿರುವಂಥ ಬ್ಯಾಗು. ಸಮಯ ಬಂದ್ಬಿಟ್ಟು ಲಿಂಗ್ಸೂರು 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 ಈಗ ಸಮಯ ಬಂದ್ಬಿಟ್ಟು ಹನ್ನೊಂದುವರೆ ಆಗ್ಬಿಡ್ತು. ಇನ್ನು ಅರವತ್ತ್ಮೂರು ಕಿಲೋಮೀಟ್ರ್ ಐತೆ. ಶಬಾ ಈಗ ಒಂದು ಜ್ಯೂಸ್ ಕುಡಿಯೋಣ ಅಂತ ಇಲ್ಲಿ ಬಂದಿದ್ವಿ. ತಡೆಯೋಕೈತಿಲ್ಲ ಬಿಸಿಲು.
ಬೈ ಕಪಡ. ಪಂಚರ್ ಗಿಂಚರ್ ಆದ್ರೆ ನೀವೇ ರೆಡಿ ಮಾಡ್ಸೋದು.
ಹೌದು ಬ್ರೋ, ಬರ್ತೇನೆ ರೀ. ಆಯ್ತು ನೋಡುವ, ಇಲ್ಲಿಂದ ಒಂದು ಐವತ್ತೈದು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಏನು ಬಿಸಿಲು ನೋಡ್ರಿ ಅಬ್ಬಾ. ಈಗ ಸಮಯ ಬಂದ್ಬಿಟ್ಟು ಹನ್ನೆರಡು ಇಪ್ಪತ್ತೇನಾಯಿತು. ಒಂದು ಗಂಟೆಗೆ ಎಲ್ಲಾದರೂ ಸ್ಟಾಪ್ ಮಾಡಿಬಿಟ್ಟು ರೆಸ್ಟ್ ತಗೊಂಡು ಎರಡು ಗಂಟೆಗೆ ಹೋಗ್ಬಿಡುವ.
ಫಸ್ಟ್ ಮೆಚ್ಚಬೇಕಣ್ಣ, proud feel.
ಹ್ಞೂ ಹ್ಞೂ thank thank you.
ಇವಾಗ ಮತ್ತೆ ಮಡಿಕೆ ಮಡಿಕೇರಿ.
ಹಾಂ, ಹೋಗೋಕ್ಕೇ ಆಗಲ್ಲ. ಲಾರಿಯಲ್ಲಿ ಬಂದ್ಬಿಟ್ಟು ಓವರ್ ನೋಡಿತಾರೆ ಓವರ್ ನೋಡ್ತಾರೆ. ರೋಡು ಸ್ವಲ್ಪ ಅಗಲ ಇಲ್ಲ, ಅಗಲ ಕಮ್ಮಿ. ರೋಡಲ್ಲಿ ಹೋಗ್ಬಿಟ್ರೆ ಓವರ್ ನೋಡೋದು ಸಾಯಿಸ್ತಾರೆ. ಅದರಲ್ಲಿ ಬಿಸಿಲು ಬೇರೆ. ಅಯ್ಯೋ, ಹನ್ನೆರಡು ಐವತ್ತಾಯ್ತು ಈಗ. ಶವ, ಏನು ಬಿಸಿಲಪ್ಪ ಇದು.
മലയാളി കേല് കണ്ടോണ്ട് ഞാൻ കൊടകുന്നു. നിങ്ങൾ നാട്ടിലെവിടെ? നാട്ടിലെവിടെ? കോഴിക്കോട്.
ಇವ್ರ ಜೊತೆ ಮಾತಾಡ್ತಿರುವಾಗ ಒಬ್ಬರು ಅಣ್ಣ ಬರ್ತಾಯಿದ್ರು ತುಮಕೂರಿಗೆ ಹೋಗುವಂಥ ಗಾಡಿ. ಅವ್ರು ಬಂದುಬಿಟ್ಟು ಅಲ್ಲಿ ಸ್ವಲ್ಪ ಮೇಲೆ ಹೋಗ್ಬಿಟ್ಟು ನಿಲ್ಲಿಸ್ಬಿಟ್ಟು ನಾನು ಆಯ್ತು ಆ ಕಡೆ ಹೋಗ್ತಿರುವಾಗ ಬರ್ತೀಯ ಅಂತ ಕೇಳಿದ್ರು. ಬಾಡಿಯಲ್ಲಿ ಹೆವಿ ಟಯರ್ಡ್ ಆಯ್ತಿತ್ತು, ಹಂಗೆ ಅವ್ರ ಗಾಡೀಲಿ ಹತ್ಬಿಟ್ಟ.
ಇಲ್ಲಿ ಬಿಸಿಲು ಯಾವ ಥರ ಇದೆ ಬ್ರೋ? ಬಿಸಿಲು ಬಿಸಿಲು ಯಾವ ಥರ ಇದೆ?
ಸಖತ್ತಿದೆ.
ಬಿಸಿಲಲ್ಲಿ ನಾವು ಸೈಕ್ಲಿಂಗ್ ಮಾಡ್ತಾ ಇದ್ದೀವಿ. ಈ ಟೈಮಲ್ಲಿ ಬಂದು ನೀವು ಹೆಲ್ಪ್ ಮಾಡಿದ್ರ.
ಇವಾಗ ಇದು ನಲವತ್ ಮೂವತ್ತ ಆರು ಪರ್ಸೆಂಟ್ ಇದೆ.
ಮೂವತ್ತಾರು.
ಹಾ, ಇವಾಗ ಈ ವೆದರ್ ಈಗ ಪ್ರೆಸೆಂಟ್ ಇರೋದು.
ಹ್ಮ್ ಈ ವೆದರ್ಗೆ. ಹಾಂ ಹಾಂ ಹಾಂ.
ಹಾ, ಮತ್ತೆ
ಅಯ್ಯೋ, ಈ ಟೈಮಲ್ಲಿ ಬಂದೀಗ ತುಂಬ ತುಂಬ ಹೆಲ್ಪ್ ಮಾಡಿರ ಬ್ರೋ.
ಸಖತ್ತು ನಮ್ ಗಾಡಿನೇ ಓಡ್ಸಕ್ ಆಗ್ತಿಲ್ಲ ಹೇಳ್ಬೇಕು ಅಂದ್ರೆ ಈ ಬಿಸಿಲಲ್ಲಿ.
ನನಗೆ ಟಯರ್ಡ್ ಆಗ್ಬಿಟ್ಟು ನನಗೆ ಬಿದ್ದೋಗ್ಬಿಡ್ತಿದ್ದೆ, ಹಂಗಾಗ್ಬಿಡ್ತು ನನಗೆ.
ಹಾ ಹಾ, ನಮ್ ಗಾಡಿನೇ ಓಡ್ಸಕ್ ಆಗ್ತಿಲ್ಲ, ಸೈಕಲ್ ಬಂದಿಲ್ಲ ಅಂದ್ರೆ ಹೇಳ್ಬೇಕಾಯ್ತೆ.
ಈಗ ಸಮಯ ಬಂದ್ಬಿಟ್ಟು ಎರಡೂವರೆ ಆಗ್ಬಿಡ್ತು. ಇದುವರೆಗೆ ಊಟ ಮಾಡಿಲ್ಲ, ಏನು ಮಾಡಿಲ್ಲ, ಅಷ್ಟು ಬಿಟ್ಟು ಸತ್ತೋಗ್ಬಿಟ್ಟಿದ್ದೀನಿ. ನಮ್ಮ ಸೈಕಲ್ ಇಲ್ಲ ಐತೆ. ಅಯ್ಯೋ, ಇವರಂತೂ ಬಂದಿಲ್ಲ ಅಂದ್ರೆ ಗುರು ನಾನು ಅಲ್ಲೇ, ಯಾಕಂದರೆ ರೆಸ್ಟ್ ತೆಗೆದೇ ಟ್ರಾವೆಲ್ ಮಾಡ್ತಿದ್ದೀನಲ್ಲ. ಇಲ್ಲೈತೆ ಸೈಕಲ್. ಇವಾಗ ಬಂದ್ಬಿಟ್ಟು ಇಲ್ಲಿ ಊಟ ಮಾಡೋಕೆ ಬಂದಿದ್ವಿ. ಸಮಯ ಬಂದ್ಬಿಟ್ಟು ಮೂರುವರೆ. ಇಲ್ಲೊಂದು ಹೋಟ್ಲ್ ಐತೆ.
ಊಟನೂ ಅವರು ಕೊಡಿಸ್ಬಿಟ್ರು, ಗಾಡೀಲಿ ಕರ್ಕೊಂಡು ಹೋದ್ಬಿಟ್ಟು ಊಟನೂ ಕೊಡಿಸ್ಬಿಟ್ರು ಅವರು. ತುಂಬ ತುಂಬ thanks Raghu bro.
ಬೀಳದ ಕಾಲನಿ. ತುಂಬ thanks bro, thank you so much.
ಗಿಡ ನೆಡ್ತಾರಂತ ಅಲ್ಲಿಂದ ಬಂದಾಗ ಶ್ರೀಪುರಂ ಜಂಕ್ಷನ್.
Sripuram.
Shri ಅಲ್ಲಿ ಮೇಲೆ ಅದನ್ನ ಶ್ರೀಪುರಂ ಜಂಕ್ಷನ್.
ಹಾಂ ಹಾಂ ಹಾಂ, ಶ್ರೀಪುರಂ ಜಂಕ್ಷನ್
ಇಲ್ಲಿ ವಿಡಿಯೋ ಮಾಡೋಕ್ಕೆ ಮಕ್ಕಳ ಕೈಲಿ ಕೊಟ್ಟಿದ್ದು ನೋಡುವಾಗ ಅವರು <laughs> ಗಿಡ ನೆಡುವಂಥ ಇದು ವಿಡಿಯೋನೇ ರೆಕಾರ್ಡ್ ಮಾಡಿಲ್ಲ ಅವರು.
ಆಯ್ತಂತ. ಆಗ ನಮ್ಮದು ಹದಿನೇಳನೇ ಜಿಲ್ಲೆ ಆಗಿರುವ ರಾಯಚೂರಿನ ಶ್ರೀಪುರ ಜಂಕ್ಷನ್ ಜಂಕ್ಷನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ನಮ್ಮ ಹದಿನೇಳನೇ ಜಿಲ್ಲೆ ಆಗಿರುವ ರಾಯಚೂರಿನಲ್ಲಿ ಇಲ್ಲಿಗೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ.
ಶಾಲೆ ಶಾಲೆ ಪ್ರಶಾಂತ್ ಅವರು ಮಡಿಕೇರಿಯಿಂದ ಆಗಮಿಸಿ ಸಿನ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಶ್ರೀಪುರಂ ಜಂಕ್ಷನ್ ಶಾಲೆಗೆ ಬಂದು ಗಿಡವನ್ನು ಹಚ್ಚಿರುತ್ತಾರೆ. ನಮಗೆ ತುಂಬ ಹೆಮ್ಮೆಯ ವಿಷಯ. ಅಷ್ಟು ದೂರದಿಂದ ಬಂದಿರುತ್ತಾರೆ, ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ಮುಂದಿನ ಜಿಲ್ಲೆಗಳಲ್ಲಿ ಅವರು ಸಕ್ಸಸ್ ಆಗಿ ಎಲ್ಲ ಜಿಲ್ಲೆಗಳಲ್ಲಿ ಶಾಲೆಗಳಲ್ಲಿ ಗಿಡಗಳನ್ನು ನೆಡಲಿ ಅಂತ ಹೇಳಿ ಆಶಿಸ್ತಾ, ಪರಿಸರವನ್ನು ಉಳಿಸಲಿ, ಜೀವವನ್ನು ಉಳಿಸಲಿ ಅಂತ ಈ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಬರ್ತೇನೆ ರೀ, ಬಾಯ್ ಬಾಯ್ ಬಾಯ್. ಆವಾಗ ಇಲ್ಲಿ ನೇರದಲ್ಲಿ ಬಂದಾಗ ಇಲ್ಲಿ ಎಲ್ಲೋ ಮಾಡಲ್ಲಂತೆ ಅಲ್ಲ ಬ್ರೋ, ಎಲ್ಲ ಮಾಡಲ್ಲಂತಲ್ಲ, ಅದೇ ಕೆಲ ಅದೇ ಕೆಲ ಮಾಡಲ್ಲ. ಆಗ ಇಲ್ಲಿ ಎಲ್ಲೋ ಇಲ್ಲಂತೆ. ಮುಂದೆ ಮುಂದೆ ಇರುವಂಥ ಪೆಟ್ರೋಲ್ ಬಂಕಲ್ಲಿ ಹೋಗೋಣ. ಸರಿ ಬ್ರೋ.
ಆಗ ನಮಗೆ ಇಲ್ಲಿಂದ ಹೋಗೋಣ, ಇಲ್ಲೆಲ್ಲ ಮಾಡಲ್ಲಂತೆ. ಬಂದ್ಬಿಟ್ಟು ಇಂಡಿಯನಲ್ಲಿ ಸಿಕ್ಬಿಡ್ತು ಈಗ. ಅವಾಗೆಲ್ಲ ಬಂದು ನಿಲ್ಸಿರಲ್ಲ ಅದೇ ಪ್ಲೇಸಲ್ಲಿ. ಅವ್ರು ಹೇಳಿದ್ರು ಇಲ್ಲಿ ಇಲ್ಲಿ ಬೇಕಾದ್ರೆ ಹಾಕೋ, ಆ ಕಡೆ ಎಲ್ಲ ಹಾಕೋಕ್ಕಾಗಲ್ಲ ಅಂದರು. ಇಲ್ಲಿ ಹಾಕು ಅಂತಿಲ್ಲ ಮರದ ಕೆಳಗೆ ಎಲ್ಲಾದರೂ. ಮತ್ತು ಇನ್ನೊಂದು ಹದಿನಾರು ಕಿಲೋಮೀಟ್ರ್ ಬಿಟ್ರೆ ನಮ್ಮದು ಕೊಪ್ಪಳ ಡಿಸ್ಟಿಕ್ದು ಬಾರ್ಡ್ರ್ ಬಂದು ಬಿಡ್ತದೆ. ಅಲ್ಲಿಗೆ ಹೋಗ್ಬಿಟ್ಟು ಒಂದೇ ಪೆಟ್ರೋಲ್ ಬಂಕ್ ಇರೋದು. ಅಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಸಿಕ್ಕಿಲ್ಲ ಅಂದರೆ ಮತ್ತೆ ಕಷ್ಟ ಆಗ್ಬಿಡ್ತದೆ. ನಮಗೆ ಇಲ್ಲೇ ಹಾಕ್ಬಿಡುವ ಅಂತ ಸ್ವಲ್ಪ ರೆಸ್ಟ್ ತೆಗಿಬೇಕು. ಫುಲ್ ಟಯರ್ಡ್ ಆಗಿದ್ದೀವಿ, ಬಿಸಿಲು ತಡೆಯೋಕ್ಕಾಯ್ತಿಲ್ಲ, ಆ ಥರ ಇದೆ. ಇವಾಗ ಬಂದ್ಬಿಟ್ಟು ನಾವಿಲ್ಲಿ ಮಾವಿನ ಮರದ ಕೆಳಗೆ ಟೆಂಟ್ ಆಗಿದ್ದೀನಿ ಇಲ್ಲಿ. ನಮ್ಮ ಸೈಕಲೆಲ್ಲ ಐತೆ. ಆವಾಗ ಇವತ್ತಿನ ವೇಳೆ ಇಷ್ಟೇ. ಇನ್ನು ಮುಂದಿನ ವೇಳೆ ಸಿಕ್ಕೋ ತನಕ ಎಲ್ಲರಿಗೂ ಬಾಯ್ ಬಾಯ್.